ವೀಕ್ಷಕರೇ ನಮಸ್ಕಾರ, ET Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅವಿನಾಶ್ ವಗರ್ನ, ನನ್ನ ಜೊತೆ ಇದ್ದಾರೆ ಆರ್ಥಿಕ ತಜ್ಞರಾದ ಅಮರ್ನಾಥ್ ಶಿವಶಂಕರ್ ಸರ್ ಅವರು. ನಾವು ಈ ಹಿಂದಿನ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ವರ್ಷ ಬರ್ತಾ ಇದೆ, ಅದಕ್ಕೋಸ್ಕರ ಏನೆಲ್ಲ ಸಲಹೆಗಳು ಅಲ್ಲ ಏನೆಲ್ಲ ಮಾರ್ಗಗಳನ್ನ ಅನುಸರಿಸಬೇಕು, ಯಾವುದರಲ್ಲಿ ಹೂಡಿಕೆ ಮಾಡಬೇಕು, ಯಾವ ತಂತ್ರಗಳನ್ನ ಅನುಸರಿಸಬೇಕು ಹಣ ಮಾಡೋಕೆ ಎಂಬುದನ್ನ ನಾವು ನೋಡಿದ್ವಿ. ಅದರ ಮುಂದುವರೆದ ಭಾಗವಾಗಿ ಇವತ್ತಿನ ವಿಡಿಯೋ ಇರುತ್ತೆ, ಅಂದ್ರೆ ಪಾರ್ಟ್ ಟೂ ಇರುತ್ತೆ. ಇದರಲ್ಲಿ ಮ್ಯೂಚುವಲ್ ಫಂಡ್ ಬಗ್ಗೆನೇ ನಾವು ಕಾನ್ಸಂಟ್ರೇಟ್ ಮಾಡ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ವಿ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಮ್ಯೂಚುವಲ್ ಫಂಡ್ ಹೇಗಿರಲಿದೆ, ನಾವು ಯಾವ ಥೀಮ್ಯಾಟಿಕ್ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ, ಬೇರೆ ಸೆಕ್ಟರ್ ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ ಎಂಬುದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಮ್ಮೆಲ್ಲಾ ಗೊಂದಲಗಳಿಗೆ, ಪ್ರಶ್ನೆಗಳಿಗೆ ಅಮರ್ನಾಥ್ ಶಿವಶಂಕರ್ ಸರ್ ಅವರು ಉತ್ತರ ಕೊಡ್ತಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಬನ್ನಿ. ಸರ್ ನಮಸ್ತೆ.
ಸರ್ ನಮಸ್ಕಾರ, ಹೇಗಿದ್ದೀರಾ?
ಸರ್ ಆರಾಮ್ ಸರ್, ನೀವು ಸರ್?
ಸರ್ ಚೆನ್ನಾಗಿದ್ದೀನಿ.
ಸರ್ ಅದೇ ಲಾಸ್ಟ್ ವಿಡಿಯೋದ ಮುಂದುವರೆದ ಭಾಗ ಇದು. ಇದರಲ್ಲಿ ನಾವು ಮ್ಯೂಚುವಲ್ ಫಂಡ್ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡಿ ವಿಡಿಯೋ ಮಾಡೋಣ ಅನ್ಕೊಂಡಿದ್ವಿ, ಅದಕ್ಕೋಸ್ಕರ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಭಾರತದ ಆರ್ಥಿಕತೆ ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಸ್ವಲ್ಪ ಚೇತರಿಕೆ ಕಂಡಿದೆ, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಸ್ವಲ್ಪ ಇನ್ನೊಂದಿಷ್ಟು ಬೂಸ್ಟ್ ಸಿಗ್ಲಿದೆ. ಈ ನಿಟ್ಟಿನಲ್ಲಿ ಮ್ಯೂಚುವಲ್ ಫಂಡ್ ಮಾರುಕಟ್ಟೆಯ ಭವಿಷ್ಯ ಹೇಗಿರಲಿದೆ ಸರ್?
ಸರ್ ಖಂಡಿತ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮ್ಯೂಚುವಲ್ ಫಂಡ್ ಅಷ್ಟೇ ಅಲ್ಲದೆ ಒಟ್ಟಾರೆ ಭಾರತದ ಸ್ಟಾಕ್ ಮಾರ್ಕೆಟ್ ಸ್ವಲ್ಪ ಪಾಸಿಟಿವ್ ಆಗಿ ಕಾಣಿಸ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡನೇ ಭಾಗದಲ್ಲಿ ಸ್ವಲ್ಪ ಇಳಿಜಾರಲ್ಲಿದ್ವಿ. ಎರಡ್ ಸಾವಿರದ ಇಪ್ಪತ್ತೈದು ಕೂಡ ಏನಂತ ಲಾಭ ಕೊಟ್ಟಿಲ್ಲ. ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳು ಬೆಳೆದಿದೆ ಹೊರತು ಒಟ್ಟಾರೆ ಇಂಡೆಕ್ಸ್ ಲೆವೆಲ್ನಲ್ಲಿ ಅಥವಾ ನಮ್ಮ ಮ್ಯೂಚುವಲ್ ಫಂಡ್ಗಳ ಲಾಭದ ಲೆವೆಲ್ನಲ್ಲಿ ಏನಂತ ಏರಿಕೆ ಕಂಡಿಲ್ಲ. ಎರಡ್ ಸಾವಿರದ ಇಪ್ಪತ್ತಾರು ಬಹುಶಃ ಎರಡ್ ಸಾವಿರದ ಇಪ್ಪತ್ತೈದಕ್ಕಿಂತಲೂ ಬೆಟರ್ ಆಗಿರುತ್ತೆ ಅಂತ ಸದ್ಯಕ್ಕೆ ಅನ್ನಿಸ್ತಿದೆ. ಅದಕ್ಕೆ ಕೆಲವು ಕಾರಣಗಳಿದೆ. ಒಂದು, ನಮ್ಮ ಬೇಸ್ ಎಫೆಕ್ಟ್ ಅಂತ ಏನ್ ಕರಿತೀವಲ್ಲ, ಕಡಿಮೆ ಬೇಸಿಂದ ಶುರು ಮಾಡುವಾಗ ನಮಗೆ ಅಲ್ಲಿ ಎಂಟು ಪರ್ಸೆಂಟ್, ಒಂಬತ್ತು ಪರ್ಸೆಂಟ್, ಹತ್ತು ಪರ್ಸೆಂಟ್ ಲಾಭ ಬಂದ್ರು ಹಿಂದಿನ ಬೇಸ್ ಎಫೆಕ್ಟ್ ಬೇಸಿಸ್ ಮೇಲೆ ನಮಗೆ ಒಳ್ಳೆ ಲಾಭವಾಗಿ ಪರಿಗಣನೆಗೆ ತಗೊಳ್ತೀವಿ ನಾವು ಅದನ್ನ. ಇನ್ನೊಂದು, ಅರ್ನಿಂಗ್ಸ್ ಸಾಕಷ್ಟು ಇಂಪ್ರೂವ್ ಆಗ್ತಿದೆ ಅನ್ನೋ ತರ ಕಾಣಿಸ್ತಿದೆ. ಬಹುಶಃ ಮುಂದಿನ ಎರಡು ಕ್ವಾರ್ಟರ್ಗಳಲ್ಲಿ ಅರ್ನಿಂಗ್ಸ್ ಇಂಪ್ರೂವ್ ಆಗುತ್ತೆ. ಕಾರ್ಪೊರೇಟ್ ಅರ್ನಿಂಗ್ಸ್ ಅಂತ ಏನ್ ಕರಿತೀವಲ್ಲ, ಕಂಪನಿಗಳ ಒಟ್ಟಾರೆ ಲಾಭದ ಪ್ರಮಾಣ ಅದು ಇಂಪ್ರೂವ್ ಆಗೋ ತರ ಕಾಣಿಸ್ತಿದೆ. ಆ ಹಾಗಾಗಿ ಒಟ್ಟಾರೆ ಎರಡ್ ಸಾವಿರದ ಇಪ್ಪತ್ತಾರು ಬಹುಶಃ ಎರಡ್ ಸಾವಿರದ ಇಪ್ಪತ್ತೈದಕ್ಕಿಂತಲೂ ಬೆಟರ್ ಆಗಿರುತ್ತೆ ಅಂತ ಸದ್ಯಕ್ಕೆ ಅನ್ನಿಸ್ತಿದೆ. ಒಂದು ಏನಾಗಬಾರ್ದು ಅಂದ್ರೆ, ಇವತ್ತೇನು ಯುದ್ಧಗಳು ನಡೀತಿದೆ ಅಥವಾ ಇವತ್ತೇನು ಕಚ್ಚಾ ತೈಲದ ಬೆಲೆ ಇದೆ, ಈ ರೀತಿ ಒಂದಷ್ಟು ಏನು ಇವತ್ತು ಸಮಸ್ಯೆಗಳಿದೆಯೋ ಅದು ಉಲ್ಬಣ ಆಗ್ಬಾರ್ದು. ಯುದ್ಧದ ಪ್ರಮಾಣ ಇನ್ನೂ ಜಾಸ್ತಿ ಆಗೋದಾಗ್ಲಿ ಅಥವಾ ಆಯಿಲ್ ಬೆಲೆಗಳು ಏರೋದಾಗ್ಲಿ ಆಗದೆ ಇದ್ರೆ ಭಾರತದ ಮಟ್ಟಿಗೆ ಎರಡ್ ಸಾವಿರದ ಇಪ್ಪತ್ತಾರು ಖಂಡಿತ ಬೆಟರ್ ಆಗಿ ಕಾಣಿಸ್ತಿದೆ.
ಏನೆಲ್ಲ ಚೇಂಜ್ ಆಗ್ಬೋದು, ಏನಾದ್ರೂ ಹೊಸ ಟ್ರೆಂಡ್ ಮ್ಯೂಚುವಲ್ ಫಂಡ್ ಅಲ್ಲಿ ಬರುತ್ತಾ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಅಂತ?
ಸರ್ ಇವತ್ತು ಮ್ಯೂಚುವಲ್ ಫಂಡ್ ಲೆಕ್ಕವಾಗಿ ತಗೊಂಡ್ರೆ ನಾವು ಉದಾಹರಣೆಗೆ ನಮ್ಮ ಒಟ್ಟಾರೆ ಭಾರತದ ಸ್ಟಾಕ್ ಮಾರ್ಕೆಟ್ ಕ್ಯಾಪ್ ಬಂದು ನಾನ್ನೂರ ಎಪ್ಪತ್ತೊಂದು ಲಕ್ಷ ಕೋಟಿ, ಆಯ್ತಾ? ನಾನೂರ ಎಪ್ಪತ್ತೊಂದು ಲಕ್ಷ ಕೋಟಿ ಫಂಡ್ ಮಾರ್ಗವಾಗಿ ಭಾರತದಲ್ಲಿ ಆಗ್ತಿದೆ ಅಂತ ನಮಗ್ ತಿಳಿದಿದೆ. ಮತ್ತೆ ಇವತ್ತಿಗೂ ನಾವು ಬಹುಶಃ ಪ್ರತಿ ವರ್ಷ ಮೂರ್ನಾಲ್ಕು ಹೊಸ ಮ್ಯೂಚುವಲ್ ಫಂಡ್ ಹೌಸ್ಗಳು ಶುರು ಆಗ್ತಿದೆ. ಒಂದೊಂದು ಫಂಡ್ ಹೌಸು ಕಡೆ ಪಕ್ಷ ನಾಲ್ಕೈದು ಫಂಡ್ಗಳನ್ನ ಲಾಂಚ್ ಮಾಡ್ತಿದ್ದಾರೆ, ಎನ್ ಎಫ್ ಒಗಳು ಲಾಂಚ್ ಮಾಡ್ತಿದ್ದಾರೆ. ಮತ್ತೆ ಇರೋ ಎಕ್ಸಿಸ್ಟಿಂಗ್ ದೊಡ್ಡ ಮ್ಯೂಚುವಲ್ ಫಂಡ್ ಕಂಪನಿಗಳು ಏನಿದೆಯೋ, I C C ಆಗಿರ್ಬೋದು, ಎಚ್ ಡಿ ಎಫ್ ಸಿ ಆಗಿರ್ಬೋದು, ಎಸ್ ಬಿ ಆಗಿರ್ಬೋದು, ಅವ್ರುಗಳು ಹೊಸ ಫಂಡ್ಗಳು ಲಾಂಚ್ ಮಾಡ್ತಿದ್ದಾರೆ. I C I C I mutual fund ಅವರು ಇತ್ತೀಚೆಗೆ I P O ಆಗಿ ಮಾರ್ಕೆಟ್ಗೆ ಬಂದು ಇವತ್ತವರು ಅತಿ ದೊಡ್ಡ ಎ ಎಂ ಸಿ, ಅಂದ್ರೆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಗಳಲ್ಲಿ ಅತಿ ದೊಡ್ಡ A M C market cap ದೃಷ್ಟಿಯಿಂದ ಇವತ್ತು I C I C ಆಗಿದ್ದಾರೆ. ಸೊ ಒಟ್ಟಾರೆ ಇದೆಲ್ಲ ನೋಡ್ತಿದ್ರೆ ನಮ್ಗೆ ಅನ್ಸೋದೇನಂದ್ರೆ, ಮ್ಯೂಚುವಲ್ ಫಂಡ್ ಮಾರ್ಗವಾಗಿ ಹೂಡಿಕೆಗಳು ಏರ್ತಾನೆ ಹೋಗುತ್ತೆ. ನಮಗ್ ತಿಳಿದೇ ಇದೆ, ಎಸ್ ಐ ಪಿ ಬುಕ್ ಆಗ್ಲೇ ಇಪ್ಪತ್ತೈದು ಸಾವಿರ ಕೋಟಿ, ಮೂವತ್ ಸಾವಿರ ಕೋಟಿ ಕನ್ಸಿಸ್ಟೆಂಟ್ ಆಗಿ ಬರ್ತಿದೆ ತಿಂಗಳ ತಿಂಗಳ ನಮಗೆ. ಇದು ಜನಕ್ಕೆ ಒಂದಷ್ಟು ಅವೇರ್ನೆಸ್ ಕ್ರಿಯೇಟ್ ಆಗ್ತಾ ಆಗ್ತಾ ಮತ್ತೆ ಜನರ ಕೈನಲ್ಲಿ ದುಡ್ಡು ತಲುಪ್ತಿದ್ದಂಗೆ ಅವರ ಹೂಡಿಕೆಗಳು ಹೆಚ್ಚಾಗ್ತಾನೆ ಹೋಗುತ್ತೆ. ಅದನ್ನ ಭಾರತದ ಇತಿಹಾಸದಲ್ಲಿ ನೋಡ್ಕೊಂಡ್ ಬಂದಿದ್ವಿ. ಕಳೆದ ಇಪ್ಪತ್ ಇಪ್ಪತ್ತೈದು ವರ್ಷದಲ್ಲಿ ಹೇಗೆ ಅಥವಾ ಹೂಡಿಕೆಯ ಪ್ರಮಾಣ ಏರ್ತಿದೆ ಅನ್ನೋದು ನಮಗ್ ಕಂಡಿದೆ. ಸೊ ಹಾಗಾಗಿ ಪಾಸಿಟಿವ್ ಆಗಿದೆ. ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿ ಖಂಡಿತ ಹೆಚ್ಚಿಗೆ ಎ ಯು ಎಂ ನ ಸಂಗ್ರಹ ಮಾಡುತ್ತೆ, ಜನರಿಗೆ ಲಾಭ ಕೊಡುತ್ತೆ. ಲಾಂಗ್ ಟರ್ಮ್ ಹೂಡಿಕೆ ಮಾಡಬೇಕು, ವ್ಯಾಲ್ಯೂಯೇಷನ್ ಗಮನದಲ್ಲಿ ಇಟ್ಕೊಂಡು ಮಾಡಬೇಕು. ಆ ವ್ಯಾಲ್ಯೂಯೇಷನ್ ನ ಮ್ಯೂಚುವಲ್ ಫಂಡ್ ಕಂಪನಿಗಳು ಈಗಾಗಲೇ ಗಮನದಲ್ಲಿ ಇಟ್ಕೊಳ್ಳೋದ್ರಿಂದ ನಾವು ಆರಾಮಾಗಿ ಮ್ಯೂಚುವಲ್ ಫಂಡ್ ಹೂಡಿಕೆ ಮುಂದುವರ್ಸ್ಕೊಂಡು ಹೋಗ್ಬೋದು ಅಂತ ನನಗನ್ಸುತ್ತೆ.
ಸರ್, ಈಗ ಇತ್ತೀಚೆಗೆ ಇಂಡೆಕ್ಸ್ ಫಂಡ್ಗಳ ಮೇಲೆ ಜನರ ಒಲವು, ಹೂಡಿಕೆದಾರರ ಒಲವು ಹೆಚ್ಚಾಗ್ತಿದೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪ್ಯಾಸಿವ್ ಫಂಡ್ಗಳಿಗಿಂತ ಆಕ್ಟಿವ್ ಫಂಡ್ಗಳ ಮೇಲೆ ಏನಾದರೂ ಇದಾಗುತ್ತಾ?
ಸರ್, ಒಂದು ಇವತ್ತು ಇಂಡೆಕ್ಸ್ ಫಂಡ್ಗಳಲ್ಲಿ ಕೆಲವು ಇಂಡೆಕ್ಸ್ ಫಂಡ್ಗಳು ಬಹಳ ಚೆನ್ನಾಗಿರೋ ಇಂಡೆಕ್ಸ್ ಫಂಡ್ಗಳಿದೆ. ಮೊನ್ನೆ ಇತ್ತೀಚೆಗೆ ಇದೊಂದು ರೆಕಮೆಂಡೇಶನ್ ಅಲ್ಲ, ಒಂದು ರಿಸರ್ಚ್ ಪಾಯಿಂಟ್ ಆಫ್ ವ್ಯೂ ಹೇಳ್ತೀನಿ. I C I C ಅವ್ರದ್ದು ಒಂದು ಪ್ಯಾಸಿವ್ ಮಲ್ಟಿ ಅಸೆಟ್ ಫಂಡ್ ಇದೆ, ಫಂಡ್ ಆಫ್ ಫಂಡ್ಸ್ ಅದು. ಅದ್ರ ಕೆಳಗೆ ಬೇರೆ ಬೇರೆ ಫಂಡ್ಗಳನ್ನ, ಪ್ಯಾಸಿವ್ ಫಂಡ್ಗಳನ್ನ ಒಂದು ಬುಟ್ಟಿ ಮಾಡ್ಕೊಂಡಿದ್ದಾರೆ, ಫಂಡ್ ಆಫ್ ಫಂಡ್ ಇದು ತುಂಬಾ ಚೆನ್ನಾಗಿದೆ. ಗೋಲ್ಡ್ ತಗೊಳ್ತಾರೆ ಎಕ್ಸ್ಪೋಜರ್, ಮತ್ತೆ ಸಿಲ್ವರ್ ಎಕ್ಸ್ಪೋಜರ್ ಇದೆ, ಡೆಟ್ ಎಕ್ಸ್ಪೋಜರ್ ಇದೆ, ಈಕ್ವಿಟಿ ಎಕ್ಸ್ಪೋಜರ್ ಇದೆ. ಸೊ ನನಗೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಬರೀ ಆಕ್ಟಿವ್ ಫಂಡ್ಗಳು ಒಂಥರ ಮೇಲುಗೈ ಸಾಧಿಸುತ್ತೆ ಅಥವಾ ಪ್ಯಾಸಿವ್ ಫಂಡ್ಗಳಿಗೆ ಅಷ್ಟು ಡಿಮ್ಯಾಂಡ್ ಇರಲ್ಲ ಅಂತ ನನಗನ್ಸ್ತಿಲ್ಲ. ಬಹುಶಃ ಸರಿಯಾದ ಪ್ರಮಾಣದಲ್ಲಿ ಆಕ್ಟಿವ್ ಮತ್ತೆ ಪ್ಯಾಸಿವ್ ಫಂಡ್ಗಳಲ್ಲಿ ಜನ ಹೂಡಿಕೆ ಮಾಡಿದ್ರೆ ಅವ್ರಿಗೆ ಕರೆಕ್ಟ್ ಆಗಿ ಆ ಥೀಮ್ ಬಗ್ಗೆ ನಂಬಿಕೆ ಇದ್ದು ಅಥವಾ ಫಂಡ್ ಮ್ಯಾನೇಜರ್ ಬಗ್ಗೆ ಅಥವಾ ಫಂಡ್ ಹೌಸ್ ಬಗ್ಗೆ ನಂಬಿಕೆ ಇದ್ದು ಹೂಡಿಕೆ ಮಾಡಿದ್ರೆ ಖಂಡಿತ ಡೀಸೆಂಟ್ ಆಗಿ ಲಾಭ ಬರುತ್ತೆ ಅಂತ ನನಗನ್ಸುತ್ತೆ.
ಓಕೆ ಸರ್, ಈಗ ಸ್ಮಾಲ್ ಕ್ಯಾಪ್ ಮತ್ತೆ ಮಿಡ್ ಕ್ಯಾಪ್ ಫಂಡ್ಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಇವು ಇನ್ವೆಸ್ಟರ್ಸ್ಗೆ ಎಷ್ಟು ಸೇಫ್ ಅಂತ?
ಸರ್, ಸ್ಮಾಲ್ ಕ್ಯಾಪ್ ಮತ್ತೆ ಮಿಡ್ ಕ್ಯಾಪ್ ನಲ್ಲಿ ಹಳೆ ಹೂಡಿಕೆದಾರರು, ಅಂದ್ರೆ ಉದಾಹರಣೆಗೆ ಕೋವಿಡ್ ಮುಂಚೆನೆ ಹೂಡಿಕೆ ಶುರು ಮಾಡಿದವರು ಅಂತ ಲೆಕ್ಕ ತಗೊಂಡ್ರೆ ಬಹುಶಃ ಒಂದು ಆರು ಏಳು ವರ್ಷದ ಹೂಡಿಕೆ ಇತಿಹಾಸ ಇರೋರು ಖಂಡಿತ ಸ್ಮಾಲ್ ಕ್ಯಾಪ್ ಮತ್ತೆ ಮಿಡ್ ಕ್ಯಾಪ್ ನಲ್ಲಿ ಲಾಭ ಮಾಡಿದ್ದಾರೆ. ನಾನು ವೈಯಕ್ತಿಕವಾಗಿ ಲಾಭ ಮಾಡಿದ್ದೀನಿ. ಆದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಏನಾಗಿದೆ, ಸ್ಮಾಲ್ ಕ್ಯಾಪ್ ಮತ್ತೆ ಮಿಡ್ ಕ್ಯಾಪ್ಗಳು ಸ್ಟಾಕ್ ಲೆವೆಲ್ ನಲ್ಲಿ, ಇಂಡೆಕ್ಸ್ ಲೆವೆಲ್ ಅಲ್ಲ, ಸ್ಟಾಕ್ ಲೆವೆಲ್ ನಲ್ಲಿ ಸಾಕಷ್ಟು ಸಮಸ್ಯೆಗಳಲ್ಲಿದೆ. ಅದಕ್ಕೆ ಅರ್ನಿಂಗ್ಸ್ ಇನ್ನ ಇಂಪ್ರೂವ್ ಆಗಿಲ್ಲ, ಮತ್ತೆ ವ್ಯಾಲ್ಯೂಯೇಷನ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ನಾನು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೆ, ಯಾವುದೇ ಪದಾರ್ಥ ಕೊಳ್ಳುವಾಗ ಅದಕ್ಕೆ ಸರಿಯಾದ ಬೆಲೆ ಕೊಟ್ಟಾಗ ಮಾತ್ರ ನಮಗೆ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಇರುತ್ತೆ. ನಾವು ಓವರ್ ಪ್ರೈಸ್ಡ್ ಆಗಿ ಕೊಂಡ್ಕೊಂಡ್ರೆ ಯಾವುದೇ ಪದಾರ್ಥವನ್ನ ನಮಗೆ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಇರಲ್ಲ ಅಂತ ಹೇಳಿದ್ದೆ. ಇವತ್ತು ಸ್ಮಾಲ್ ಕ್ಯಾಪ್ ಮತ್ತೆ ಮಿಡ್ ಕ್ಯಾಪ್ ನಲ್ಲಿ ಇನ್ನೂ ಆ ಸಮಸ್ಯೆ ಕಾಣಿಸ್ತಿದೆ. ಸ್ಮಾಲ್ ಕ್ಯಾಪ್ ಮತ್ತೆ ಮಿಡ್ ಕ್ಯಾಪ್ ಗಳ ವ್ಯಾಲ್ಯೂಯೇಷನ್ ಸ್ವಲ್ಪ ಹದ ಆಗಿದೆ ನಿಜ, ಆದ್ರೆ ಇನ್ನೂ ಹದ ಆಗೋದಿದೆ. ಹಾಗಾಗಿ ಸ್ಮಾಲ್ ಕ್ಯಾಪ್ ಮತ್ತೆ ಮಿಡ್ ಕ್ಯಾಪ್ ನಲ್ಲಿ ಒಂದು ದೊಡ್ಡ ರ್ಯಾಲಿ ಬರುತ್ತೆ ಅಂತ ನನಗೆ ಅನ್ನಿಸ್ತಿಲ್ಲ. ಲಾಂಗ್ ಟರ್ಮ್ ಹೂಡಿಕೆ ಮಾಡೋರು, ಕಡೆ ಪಕ್ಷ ನಿಮ್ಗೆ ಏಳರಿಂದ ಹತ್ತು ವರ್ಷ ನಿಮಗೆ ಟೈಮ್ ಹೊರೈಸನ್ ಇರೋರು ಸ್ಮಾಲ್ ಕ್ಯಾಪ್ ಮತ್ತೆ ಮಿಡ್ ಕ್ಯಾಪ್ ನ ಎಸ್ ಐ ಪಿ ಮಾರ್ಗವಾಗಿ ಹೂಡಿಕೆ ಶುರು ಮಾಡಬಹುದು. ಹಿಂದಿನ ಕರೆಕ್ಷನ್ ಅಲ್ಲಿ ಕಾಳು ಜೊಳ್ಳು ಅಂತ ನಾವೇನು ಅಳಿತೀವಲ್ಲ, ಅದು ಸಾಕಷ್ಟು ಹಿಂದಕ್ಕೆ ಸರಿದಿದೆ. ಒಳ್ಳೆ ಕಂಪನಿಗಳು ಇನ್ನೂ ಕಚ್ಕೊಂಡಿದೆ. ಕೆಟ್ಟದಾಗಿ ಕಾರ್ಪೊರೇಟ್ ಗವರ್ನೆನ್ಸ್ ಇರೋರು ಅಥವಾ ಲಾಭ ಮಾಡದೇ ಇರೋ ಕಂಪನಿಗಳು ಸಾಕಷ್ಟು ಹಿನ್ನಡೆ ಕಂಡಿವೆ. ಸೊ ಲಾಂಗ್ ಟರ್ಮ್ ನಲ್ಲಿ ಸ್ಮಾಲ್ ಕ್ಯಾಪ್ ಮತ್ತೆ ಮಿಡ್ ಕ್ಯಾಪ್ ಹೂಡಿಕೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ನನಗನ್ಸುತ್ತೆ.
ಸರ್, ಈಗ next year two thousand twenty six ಅಲ್ಲಿ ಯಾವ ಕ್ಷೇತ್ರದ ಅಥವಾ ಯಾವ ಸೆಕ್ಟರ್ ಮ್ಯೂಚುವಲ್ ಫಂಡ್ಗಳು ಜಾಸ್ತಿ ಲಾಭ ನೀಡಬಹುದು ಇನ್ವೆಸ್ಟರ್ಗಳಿಗೆ ಅಥವಾ ಸೇವಿಂಗ್ಸ್ ಮಾಡೋರಿಗೆ?
ಸರ್, ಇವತ್ತು ಭಾರತದಲ್ಲಿ ಏನಾಗ್ತಿದೆ, ಈ ಅಮೆರಿಕ ಸುಂಕ ನೀತಿ ಸುತ್ತ ಸಾಕಷ್ಟು ಚರ್ಚೆ ಆಗ್ತಿದೆ. ಈಗ ಅಮೆರಿಕ ಮಾರ್ಕೆಟ್ ನಮಗೆ ಹೆಚ್ಚಿಗೆ ಸುಂಕ ಹಾಕಿರೋದ್ರಿಂದ ಭಾರತದ ಮ್ಯಾನುಫ್ಯಾಕ್ಚರರ್ಗಳು ಏನ್ ಮಾಡ್ತಿದ್ದಾರೆ, ಬೇರೆ ಬೇರೆ ಮಾರ್ಕೆಟ್ಗಳು ಹುಡುಕ್ತಿದ್ದಾರೆ. ಮೊನ್ನೆ ಇತ್ತೀಚೆಗೆ ಓಮನ್ ನಲ್ಲಿ ಬಹುಶಃ ಎರಡು ಬಿಲಿಯನ್ ಅಷ್ಟು ನಾವು ಟ್ರಾನ್ಸಾಕ್ಷನ್ ಮಾಡ್ಬೋದು ಅನ್ನೋ ಕಮಿಟ್ಮೆಂಟ್ ತಗೊಂಡ್ ಬಂದಿದ್ದಾರೆ. ಸೊ ಈ ರೀತಿ ಬೇರೆ ಬೇರೆ ಮಾರ್ಕೆಟ್ಗಳು ಹುಡುಕ್ತಿದ್ದಾರೆ. ಅಮೆರಿಕ ಸುಂಕ ನೀತಿ ಕೂಡ ಇವತ್ತಲ್ಲ ನಾಳೆ ಸರಿ ಹೋಗ್ಬೋದು ಅಂತ ರಾಜಕಾರಣಿಗಳು ಹೇಳ್ತಿದ್ದಾರೆ, ಮತ್ತೆ ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ಗೂ ಅದೊಂದು ಒಪಿನಿಯನ್ ಇದೆ. ಸೊ ಇದೆಲ್ಲ ನಾವು ನೋಡ್ತಿದ್ರೆ ಏನಾಗುತ್ತೆ, ನಮಗೆ ನಿಜವಾಗ್ಲೂ ಎಷ್ಟು ಮಟ್ಟಿಗೆ ರಫ್ತು ಮಾಡಕ್ ಸಾಧ್ಯ ಇದೆ, ಯಾವ ಇಂಡಸ್ಟ್ರಿಗಳು ರಫ್ತಿನ ಮೇಲೆ ಡಿಪೆಂಡ್ ಆಗಿದೆ ಅನ್ನೋದು ನಾವು ನೋಡ್ಬೇಕಾಗತ್ತೆ. ಸೊ ನನಗನ್ಸೋದು ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಸೆಕ್ಟರ್ಗಳು ಸಾಕಷ್ಟು ನಮಗೆ ಗೊಂದಲಗಳಿದೆ. ಯಾವ ದೇಶದಲ್ಲಿ ಕೊಳ್ತಾರೆ, ಮತ್ತೆ ಡಾಲರ್ ರೂಪಾಯಿ ಬೆಲೆ ಏರಿಕೆ ಇಳಿತ ಏನಾಗುತ್ತೆ, ಈ ರೀತಿ ಫ್ಯಾಕ್ಟರ್ಗಳು ತುಂಬಾ ಇದೆ. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನನಗನ್ಸೋದು ಆದಷ್ಟು ಡೊಮೆಸ್ಟಿಕ್ ಫೇಸಿಂಗ್ ಸೆಕ್ಟರ್ಗಳಲ್ಲಿ ಫೋಕಸ್ ಮಾಡ್ಬೋದು ಅಂತ. ಉದಾಹರಣೆಗೆ ಭಾರತದ ಬ್ಯಾಂಕ್ಗಳು ನಮಗ್ ತಿಳಿದೇ ಇದೆ, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಸಾಕಷ್ಟು ಭಾರತದಲ್ಲೇ ಕೆಲಸ ಮಾಡ್ತಾರೆ. ಅದರಲ್ಲಿ ಹೂಡಿಕೆ ಎಫ್ ಐ ಐಗಳು ಸಾಕಷ್ಟು ಮಾಡಿದ್ರು ಒಟ್ಟಾರೆ ವಹಿವಾಟು ನಡೆಯೋದು ಭಾರತದೊಳಗೆ, ಭಾರತದ ಕಸ್ಟಮರ್ಸ್ಗೆ. So domestic facing energy sector ಇರ್ಬೋದು, ಈಗಾಗಲೇ ಎನರ್ಜಿನಲ್ಲಿ ಸಾಕಷ್ಟು ರೆವಲ್ಯೂಷನ್ ನಡೀತಿದೆ. Alternate energy, wind energy, solar energy ಇವೆಲ್ಲ ಬರ್ತಿದೆ. ಈ ರೀತಿ ಡೊಮೆಸ್ಟಿಕ್ ಫೇಸಿಂಗ್ ಸೆಕ್ಟರ್ಗಳಲ್ಲಿ ಒಂದಷ್ಟು ಹೂಡಿಕೆ ಮಾಡ್ಬೋದು ಅಂತ ಅನ್ಸುತ್ತೆ. ಮತ್ತೆ ಸೆಕ್ಟರ್ ರೊಟೇಷನ್ ಅನ್ನೋದು ನಮಗೆ ತಿಳಿದೇ ಇದೆ. ಒಂದು ವರ್ಷ ಒಂದ್ ಸೆಕ್ಟರ್ ಮೇಲಕ್ಕೆ ಹೋಗಿದ್ರೆ ಮತ್ತೊಂದು ವರ್ಷ ಇನ್ನೊಂದು ಸೆಕ್ಟರ್ ಹೋಗುತ್ತೆ. ಈಗ ಇತ್ತೀಚೆಗೆ ನಾವು ನೋಡಿದ್ರೆ ಇನ್ಫ್ರಾಸ್ಟ್ರಕ್ಚರ್ ಸೆಕ್ಟರ್ ನಲ್ಲಿ ಅಷ್ಟೇನು ಲಾಭಗಳು ಬಂದಿಲ್ಲ. ಯಾಕೆಂದ್ರೆ ಭಾರತದ ಸರ್ಕಾರದ ಕಡೆಯಿಂದನೂ ಹೊಸ ಇನ್ಫ್ರಾ ಪ್ರಾಜೆಕ್ಟ್ಸ್ ತುಂಬಾ ಏನ್ ಬರ್ತಿಲ್ಲ, ಮತ್ತೆ ಖಾಸಗಿ ಕಡೆಯಿಂದನೂ ಇನ್ಫ್ರಾ ಪ್ರಾಜೆಕ್ಟ್ಸ್ ಏನು ಅಷ್ಟು ಬರ್ದ ಬರ್ದೇ ಇರೋದ್ರಿಂದ ಇನ್ಫ್ರಾ ಸೆಕ್ಟರ್ ಸಾಕಷ್ಟು ಹಿನ್ನಡೆ ಕಂಡಿದೆ. ಬಹುಶಃ ಇನ್ಫ್ರಾ ಪುಷ್ ಸಿಕ್ಕಿದ್ರೆ ಈಗ ಎರಡ್ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಮುಂದಿನ ಫೈನಾನ್ಷಿಯಲ್ ಇಯರ್ಗೆ ಬಡ್ಜೆಟ್ ಅನೌನ್ಸ್ ಮಾಡ್ತಾರೆ ಭಾರತ ಸರ್ಕಾರದಿಂದ. ಏನಾದ್ರು ಒಂದಷ್ಟು ಹೊಸ infra projects, large scale infra projects ಬಂತು ಅಂದ್ರೆ ಅವಾಗ ಇನ್ಫ್ರಾ ಬೂಸ್ಟ್ ಸಿಗುತ್ತೆ. ಸೊ ಒಂದು ಡೊಮೆಸ್ಟಿಕ್ ಫೇಸಿಂಗ್ ಸೆಕ್ಟರ್ಗಳ ಮೇಲೆ ಫೋಕಸ್ ಮಾಡಿದ್ರೆ ನಮಗೆ ಹೊರಗಡೆ ಪ್ರಪಂಚದ ಸಮಸ್ಯೆಗಳಿಗೆ ಒಂದು ಶೀಲ್ಡ್ ಸಿಗುತ್ತೆ ಅಂತ ನನ್ಗನ್ಸುತ್ತೆ.
ಓಕೆ ಸರ್, ಈಗ ಎ ಐ ಕ್ರಾಂತಿ ಮತ್ತೆ ಡಿಜಿಟಲ್ ಇಂಡಿಯಾ ಅಭಿಯಾನ ಜೋರಾಗಿನೇ ನಡೀತಾ ಇದೆ. ಇದರಿಂದ ಏನಾದ್ರೂ ಟೆಕ್ನಾಲಜಿ ಫಂಡ್ಗಳು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮತ್ತೆ ಫಾರ್ಮ್ಗೆ ಮರಳುತ್ತಾವ ಅಂತ?
ಫಾರ್ಮ್ಗೆ ಮರಳೋ ಎಲ್ಲ ಸಾಧ್ಯತೆಗಳು ಇದೆ. ಅದೇನಕ್ಕೆ ಅಂದ್ರೆ ಒಂದು ಟಿ ಸಿ ಎಸ್ ಈಗಾಗಲೇ ನಾವು ನೋಡಿದೀವಿ, ಎಷ್ಟು ಏಳು ಬಿಲಿಯನ್ ಏನೋ ಹೂಡಿಕೆ ಮಾಡಿ ಎ ಐ ಕೆಪಾಸಿಟಿ ಬಿಲ್ಡ್ ಮಾಡ್ತೀವಿ, ಡೇಟಾ ಸೆಂಟರ್ ಬಿಲ್ಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ಫೋಸಿಸ್ ಕೂಡ ಅದೇ ರೀತಿ ಮುನ್ನಡೀತಿದ್ದಾರೆ. ಇತ್ತೀಚೆಗೆ ನೋಡ್ತಿದ್ದೆ ಒಂದು ವರದಿ, ಎಚ್ ಸಿ ಎಲ್ ಟೆಕ್ನಾಲಜೀಸ್ ಬಂದು ಒಂದು ಎ ಐ ಸ್ಟಾರ್ಟ್ಅಪ್ ನ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಸೊ ಒಂದು ಭಾರತದ I T ಕಂಪನಿಗಳಲ್ಲಿ ಮೇಜರ್ ಅಡ್ವಾಂಟೇಜ್ ಏನಿದೆ ಅಂದ್ರೆ, ಅವರೆಲ್ಲರೂ ಕ್ಯಾಶ್ ರಿಚ್ ಕಂಪನಿಗಳು, ಸಾಕಷ್ಟು ಕ್ಯಾಶ್ ಮೇಲೆ ಕೂತಿದ್ದಾರೆ. ಸಾಕಷ್ಟು ಕ್ಯಾಶ್ ಮೇಲೆ ಕೂತಿದ್ದಾಗ ಏನಾಗುತ್ತೆ, ನಾವು ಆರ್ಗ್ಯಾನಿಕ್ ಗ್ರೋತ್ ಮತ್ತೆ ಇನ್ಆರ್ಗ್ಯಾನಿಕ್ ಗ್ರೋತ್ ಅಂತ ಎರಡು ಹೇಳ್ತೀವಿ. ಇನ್ಆರ್ಗ್ಯಾನಿಕ್ ಗ್ರೋತ್ ಅಂದ್ರೆ ಅಕ್ವಿಸಿಷನ್ಗಳು, ಮರ್ಜರ್ಗಳು ಮಾಡ್ಕೊಂಡು ಬೇರೆ ಕಂಪನಿಗಳನ್ನ ಕೊಂಡ್ಕೊಂಡು ತಮ್ಮ ಬಿಸ್ನೆಸ್ ಮುನ್ನಡೆಸ್ತಾರೆ. ಸೊ ಆ ತರ ಇನ್ಆರ್ಗ್ಯಾನಿಕ್ ಗ್ರೋತ್ ಮಾಡಕ್ಕೆ ಈ ಕಂಪನಿಗಳಿಗೆ ಕೆಪಾಸಿಟಿ ಇದೆ, ಯಾಕಂದ್ರೆ ಅವ್ರ ಕೈಯಲ್ಲಿ ಸಾಕಷ್ಟು ಹಣ ಕೂತಿದೆ ಅವ್ರ ಹತ್ರ. ಸೊ ಹಾಗಾಗಿ ಒಂದು ಟರ್ನ್ ಅರೌಂಡ್ ಬರುತ್ತೆ ಅಂತ ನನ್ಗನ್ಸ್ತಿದೆ. ಮತ್ತೆ ಕಳೆದ ಏಳೆಂಟು ಕ್ವಾರ್ಟರ್ಗಳಲ್ಲಿ ಏನು ಕಮೆಂಟ್ಸ್ ಇತ್ತೋ ಭಾರತದ I T ಕಂಪನಿಗಳ ಮೇಲೆ, ಹೊಸ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇಲ್ಲ, ಎ ಐ ಬಗ್ಗೆ ಗಮನ ಕೊಡ್ತಿಲ್ಲ, ಡೇಟಾ ಸೆಂಟರ್ಗಳು ಕಟ್ತಿಲ್ಲ, ಈ ರೀತಿ ಏನೇನಿತ್ತಲ್ಲ ಆ ಅಪವಾದಗಳಿಗೆ ವಿರುದ್ಧವಾಗಿ ಅವ್ರು ಇವಾಗ ಕೆಲಸ ಮಾಡಕ್ ಶುರು ಮಾಡಿದ್ದಾರೆ. ಸೊ ನನಗೆ ಪರ್ಸನಲ್ ಆಗಿ ಭಾರತದ I T ಕಂಪನಿಗಳು ಈಗಾಗಲೇ ನಾವು ನೋಡ್ತೀವಿ, ಕಳೆದ ಮೂರ್ನಾಲ್ಕು ಐದು ತಿಂಗಳಲ್ಲಿ ಒಂದಷ್ಟು ಮುನ್ನಡೆ ಕಂಡಿವೆ. ಅವರು ಏನು ಡೌನ್ ಸೈಡ್ ಇತ್ತು ಅದರಿಂದ ಸ್ವಲ್ಪ ಚೇತರಿಸ್ಕೊಂಡಿದೆ. ಬಹುಶಃ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕೂಡ ಅದಕ್ಕೆ ಪೂರಕವಾಗಿ ಮುನ್ನಡೆಯುತ್ತೆ ಅಂತ ನನಗನ್ಸ್ತಾ ಇದೆ.
ಓಕೆ ಸರ್, ಈಗ ಗ್ರೀನ್ ಎನರ್ಜಿ ಕಡೆ ಬರೋಣ. ಯಾಕಂದ್ರೆ ಇಡೀ ಜಗತ್ತಿನ ಗಮನ ಈಗ ಗ್ರೀನ್ ಎನರ್ಜಿ ಮೇಲಿದೆ. ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಈ ರಿನ್ಯೂವಬಲ್ ಎನರ್ಜಿ ಅಥವಾ ಇ ವಿ ಥಿಮ್ಯಾಟಿಕ್ ಫಂಡ್ಗಳಲ್ಲಿ ಹೂಡಿಕೆ ಮಾಡೋದು ಜಾಣತನ ಅನ್ಸುತ್ತಾ ಅಂತ, ಯಾಕಂದ್ರೆ ಜಾಸ್ತಿ ಲಾಭ ಬರುತ್ತಾ?
ಸರ್, ಈಗ ಎನರ್ಜಿ ಸೆಕ್ಟರ್ ಬಂದು ಕಂಪ್ಲೀಟ್ ಸರ್ಕಾರದ ಹಿಡಿತದಲ್ಲಿರುವಂತ ಸೆಕ್ಟರ್ ಅದು. ನೀವು ಖಾಸಗಿ ಪ್ಲೇಯರ್ ಆಗಿ ಖಾಸಗಿಯಾಗಿ ನೀವು ಎನರ್ಜಿ ಮ್ಯಾನುಫ್ಯಾಕ್ಚರ್ ಮಾಡಿದ್ರು ಕೂಡ ಸರ್ಕಾರದ ಮೂಲಕನೇ ಅದನ್ನ ಜನಕ್ಕೆ ಸರಬರಾಜು ಮಾಡ್ಬೇಕಾಗತ್ತೆ ನಾವು. ಆಮೇಲೆ ಭಾರತ ಸರ್ಕಾರ ಈಗಾಗ್ಲೇನೆ ಒಂದ್ ಸ್ವಲ್ಪ ಆಲ್ಟರ್ನೇಟ್ ಎನರ್ಜಿ ಸುತ್ತ ಕೆಲಸ ಮಾಡಬೇಕು. ಈಗ ಇಥನಾಲ್ ಬಳಸಿ ಇರ್ಬೋದು ಅಥವಾ ಸೋಲಾರ್ ವಿಂಡ್ ಎನರ್ಜಿ ಇರ್ಬೋದು, ಈ ರೀತಿ ಮುನ್ನಡಿಬೇಕು ಅಂತ ಭಾರತ ಸರ್ಕಾರ ಹೇಳಿದೆ. ಒಂದೇ ಒಂದು ತೊಡಕು ಏನಿದೆ ಎನರ್ಜಿ ಸೆಕ್ಟರ್ ನಲ್ಲಿ ಅಂದ್ರೆ, ಸಾಕಷ್ಟು ಕಂಪನಿಗಳು ಅಮೆರಿಕಾಗೆ ಎಕ್ವಿಪ್ಮೆಂಟ್ಸ್ ಆಗ್ಲಿ ಅಥವಾ ಅಮೆರಿಕಾಗಾಗ್ಲಿ ಎನರ್ಜಿನ ಎನರ್ಜಿ ತಯಾರಿಸಕ್ಕೆ ಏನೇನು ರಾ ಮೆಟೀರಿಯಲ್ಸ್ ಬೇಕೋ ಅದನ್ನ ಅಮೆರಿಕಾಗೆ ರಫ್ತು ಮಾಡೋ ತರ ಇತ್ತು ಮುಂಚೆಗೆ. ಬಟ್ ಅಮೆರಿಕಾದಲ್ಲಿ ಇವತ್ತೇನಾಗಿದೆ, ಟ್ರಂಪ್ ನೀತಿ ಹೇಗಿದೆ ಅಂದ್ರೆ ಅವ್ರೇನು ಆಲ್ಟರ್ನೇಟ್ ಎನರ್ಜಿ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಳ್ತಿಲ್ಲ, ಅವ್ರಿಗೆ ಎನರ್ಜಿ ಬೇಕಷ್ಟೇ ಅನ್ನೋ ನಿಲುವಿದೆ ಅವ್ರದ್ದು. ಅದು ಅವ್ರ ಐಡಿಯಾಲಜಿಕಲ್ ಫ್ರೇಮ್ ವರ್ಕ್ ಅಲ್ಲಿ ಕೂಡ ಯೋಚನೆ ಮಾಡ್ತಾರೆ. ಸೊ ಹಾಗಾಗಿ ಯುರೋಪ್ನಲ್ಲಿ ಇವತ್ತು ಭಾರತದ ಆಲ್ಟರ್ನೇಟ್ ಎನರ್ಜಿಯ ಏನು ಚಿಂತನೆ ಇದೆಯೋ ಅದಕ್ಕೆ ಸರಿ ಹೋಗೋ ತರ ಇವತ್ತು ಸ್ವಲ್ಪ ಮಟ್ಟಿಗೆ ಯುರೋಪ್ನಲ್ಲಿ ಒಂದು ವಾತಾವರಣ ಇದೆ. ಚೈನಾ ಖಂಡಿತ ಎಲ್ಲಾ ರೀತಿಯ ಎನರ್ಜಿನೂ ಬಳಸ್ಕೊಂಡು ತಮ್ಮ ಡೇಟಾ ಸೆಂಟರ್ಗಳನ್ನಾಗ್ಲಿ ತಮ್ಮ ಟೆಕ್ನಾಲಜಿನಾಗ್ಲಿ ಕಟ್ತಿದ್ದಾರೆ. ಸೊ ಹಾಗಾಗಿ ಖಂಡಿತ ಎನರ್ಜಿ ಒಂದು ಸೆಕ್ಟರ್ ಆಗಿ ಆಲ್ಟರ್ನೇಟ್ ಎನರ್ಜಿ, ರಿನ್ಯೂವಬಲ್ ಎನರ್ಜಿ ಒಳ್ಳೆ ಸ್ಕೋಪ್ ಅಂತೂ ಇದೆ ಭಾರತದಲ್ಲಿ. ಬಟ್ ಹೂಡಿಕೆ ಮಾಡುವಾಗ ನಿಜವಾಗ್ಲೂ ವ್ಯಾಲ್ಯೂಯೇಷನ್ ನಮಗೆ ಪೂರಕವಾಗಿದೆಯಾ ಅಂತ ಅನಲೈಸ್ ಮಾಡಿ ಹೂಡಿಕೆ ಮಾಡಿದ್ರೆ ನಮ್ಮ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಕೂಡ ಚೆನ್ನಾಗಿರುತ್ತೆ.
ಈಗಾಗಲೇ ಇನ್ಫ್ರಾಸ್ಟ್ರಕ್ಚರ್ ಫಂಡ್ಗಳ ಬಗ್ಗೆ ಹೇಳಿದ್ರಿ. ಈಗ ಈಗ ಕೇಂದ್ರ ಸರ್ಕಾರ ಮೂಲಸೌಕರ್ಯ ಕ್ಷೇತ್ರದ ಬಗ್ಗೆ ಜಾಸ್ತಿ ಒತ್ತು ಕೊಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಮೇಲೆ ಅಥವಾ ಅವರ ನಮ್ಮ ಹೂಡಿಕೆದಾರರ ಪೋರ್ಟ್ಫೋಲಿಯೋದಲ್ಲಿ ಈ ಫಂಡ್ಗಳು ಇರೋದು ಅಗತ್ಯ, ಎಷ್ಟಾಗತ್ತೆ ಸರ್?
ಸೊ ನನಗನ್ಸೋದು ಬರೋ ಬಡ್ಜೆಟ್ ನಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಫೆಬ್ರವರಿಯಲ್ಲಿ ಏನು ಮುಂದಿನ ಫೈನಾನ್ಷಿಯಲ್ ಇಯರ್ ಬಡ್ಜೆಟ್ ಬರುತ್ತೋ ಅದರಲ್ಲಿ ಒಂದಷ್ಟು ಇನ್ಫ್ರಾ ಎಂಫಸಿಸ್ ಕೊಡ್ತಾರೆ ಸರ್ಕಾರ ಅಂತ ಅನ್ಸ್ತಾ ಇದೆ. ಯಾಕಂದ್ರೆ ಕಳೆದ ಎರಡು ಮೂರು ವರ್ಷದಲ್ಲಿ ಅಂತ ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ ಒಂಥರ ರಿವ್ಯಾಂಪಿಂಗ್ ಮಾಡಕ್ ಆಗಿಲ್ಲ, ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು. ಬಟ್ ಇವಾಗ ಸದ್ಯಕ್ಕೆ ಒಟ್ಟಾರೆ ಸೆಕ್ಟರ್ಗಳು ನೋಡ್ತಾ ಬಂದ್ರೆ ಒಂದು ಇನ್ಫ್ರಾ ಪುಷ್ ಖಂಡಿತ ಸಿಗುತ್ತೆ. ಈಗಾಗಲೇ ನಾವು ನೋಡಿದೀವಿ ಏರ್ಪೋರ್ಟ್ಗಳು ಸಾಕಷ್ಟು ಹೊಸ ಹೊಸ ಏರ್ಪೋರ್ಟ್ಗಳು ಬರ್ತಿದೆ, ಮತ್ತೆ ರೋಡ್ ಇನ್ಫ್ರಾಸ್ಟ್ರಕ್ಚರ್ ಹೆಚ್ಚಿಗೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಬಟ್ ಅದಕ್ಕೆ ಇನ್ನೊಂದಷ್ಟು ಖರ್ಚು ಮಾಡ್ಬೇಕಾಗತ್ತೆ. ಬಹುಶಃ ಮುಂದಿನ ಫೈನಾನ್ಷಿಯಲ್ ಇಯರ್ ನಲ್ಲಿ ಇನ್ಫ್ರಾ ಪುಷ್ ಸಿಗ್ಬೋದು ಅಂತ ನನಗನ್ಸುತ್ತೆ. ಹಾಗಾಗಿ ಇನ್ಫ್ರಾ ಕಂಪನಿಗಳು ಇವತ್ತು ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲಿ ಕೂಡ ಸಿಗ್ತದೆ, ಅದು ಇನ್ನೊಂದು ಅಂಶ. ಅದು ವ್ಯಾಲ್ಯೂಯೇಷನ್ ಸಪೋರ್ಟ್ ಇದ್ದಾಗ ನಮಗೆ ಒಂದು ಚಿಕ್ಕ ಪುಷ್ ಸಿಕ್ಕಿದ್ರು ಸಾಕು, ಅದು ಟೈಲ್ ವಿಂಡ್ಸ್ ಅಂತ ಕರಿತೀವಲ್ಲ, ಒಂದು ಚಿಕ್ಕ ಪುಷ್ ಸಿಕ್ಕಿದ್ರು ಕಂಪನಿಗಳು ಚೆನ್ನಾಗಿ ಮಾಡ್ಬೋದು. ಸೊ ಹಾಗಾಗಿ ಇನ್ಫ್ರಾ ಕಂಪನಿಗಳ ಮೇಲೆ ಖಂಡಿತ ಒಂದು ನಿಗಾ ಇಡಬೇಕು ಅಂತ ನಾನು ಹೇಳ್ತೀನಿ.
ಈಗ ಸರ್, ಎಸ್ ಐ ಪಿ ಮತ್ತೆ ಹೂಡಿಕೆ ಕಡೆ ಬರೋಣ. ವರ್ಷದಿಂದ ವರ್ಷಕ್ಕೆ ಸಂಬಳ ಅಥವಾ ಇನ್ಕಮ್ ಹೆಚ್ಚಾದಂತೆ ಹೂಡಿಕೆಯನ್ನ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಎಷ್ಟು ಶೇಕಡವಾರು ಸ್ಟೆಪ್ ಅಪ್ ಅನ್ನ ಮಾಡಬಹುದು, ಮಾಡಿದ್ರೆ ಸೂಕ್ತ?
ಸರ್, ಈಗ ನಮಗೆ ಒಂದು ಸಿಂಪಲ್ ಫಾರ್ಮುಲಾ ಇಟ್ಕೋಬಹುದು ನಾವು. ಯಾಕಂದ್ರೆ ಬರೀ ನಮ್ಮ ಉಳಿತಾಯ ಮಾತ್ರ ಅಲ್ಲ, ನಮ್ಮ ಖರ್ಚುಗಳು ಹೆಚ್ಚಾಗತ್ತೆ. ಹಣದುಬ್ಬರ ಹೆಚ್ಚಾಗ್ತಿರೋದ್ರಿಂದ ನಮ್ಮ ಫೀಸ್ಗಳಿರ್ಬೋದು, ಗಾಡಿ ನಿಭಾಯಿಸೋ ಖರ್ಚಿರ್ಬೋದು, ಮನೆ ನಿಭಾಯಿಸೋ ಖರ್ಚಿರ್ಬೋದು, ಎಲ್ಲ ಏರಿಕೆ ಆಗುತ್ತೆ. ಸೊ ಒಂದು ಸಿಂಪಲ್ ಫಾರ್ಮುಲಾ ಒಂದು ಪ್ರಯತ್ನ ಏನ್ ಮಾಡ್ಬೋದು ಅಂದ್ರೆ, ಈಗ ನಿಮಗೆ ಸಂಬಳದಲ್ಲಿ ಹತ್ತು ಪರ್ಸೆಂಟ್ ಹೆಚ್ಚಳ ಆದ್ರೆ ನಿಮ್ಮ ಎಸ್ ಐ ಪಿ ಹೂಡಿಕೆಯಲ್ಲಿ ಹತ್ತು ಪರ್ಸೆಂಟ್ ಹೆಚ್ಚಳ ಮಾಡಿ ಅಂತ ಒಂದು ಸಿಂಪಲ್ ಫಾರ್ಮುಲಾ ಇಟ್ಕೋಬಹುದು. ಉದಾಹರಣೆಗೆ ಯಾರಿಗಾದ್ರೂ ತಿಂಗಳ ಮಟ್ಟದಲ್ಲಿ ಹತ್ತು ಸಾವಿರ ರೂಪಾಯಿ ಸಂಬಳ ಏರಿಕೆ ಆದ್ರೆ ಅವರು ಒಂದು ಸಾವಿರ ರೂಪಾಯಿ S I P step up ಮಾಡ್ಕೋಬಹುದು. ತಿಂಗಳಿಗೆ ಐದು ಸಾವಿರ ರೂಪಾಯಿ ಸಂಬಳ ಏರಿಕೆ ಆದ್ರೆ ಅವ್ರು ಐನೂರು ರೂಪಾಯಿ S I P step up ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ನಾವು ನಮ್ಮ ಸಂಬಳ ಏರಿಕೆ ಏನಾಗ್ತಿದೆಯಲ್ಲ ಅದರ ಜೊತೆ ಜೊತೆಗೆ ನಾವು ನಮ್ಮ ಹೂಡಿಕೆಯನ್ನು ಏರಿಸ್ಕೊಂಡು ಹೋಗ್ತೀವಿ. ಅದು ಚಿಕ್ಕ ಮೊತ್ತ ಅಂತ ಇವತ್ತಿಗೆ ಅನ್ನಿಸ್ಬೋದು, ಬಟ್ ನಾವು ಲಾಂಗ್ ಟರ್ಮ್ ನಲ್ಲಿ ಇದೇ ಫಾರ್ಮುಲಾನ ಮಾಡ್ಕೊಂಡು ಹೋಗ್ತಿದ್ರೆ ಬರೋ ವರ್ಷ ಮತ್ತೊಂದು ತಿಂಗಳಿಗೆ ಐದ್ ಸಾವಿರ ಹೆಚ್ಚಿಗೆ ಆದ್ರೆ ಮತ್ತೆ ಐನೂರು ರೂಪಾಯಿ ಏರ್ಸೋದು, ಆ ರೀತಿ ಒಂದು ಸಸ್ಟೈನ್ಡ್ ಫಾರ್ಮುಲಾ ಇಟ್ಕೊಂಡ್ರೆ ನಾವು ಖಂಡಿತ ನಾವು ಲಾಂಗ್ ಟರ್ಮ್ ನಲ್ಲಿ ಒಳ್ಳೆ ಲಾಭ ಕಂಡುಕೋಬಹುದು ಅಂತ ನನಗನ್ಸುತ್ತೆ.
ಓಕೆ ಸರ್, ಈಗ ಒಬ್ರು ಈಗ ನನ್ನನ್ನೇ ಇಟ್ಕೊಳ್ಳಿ, ನಾನು ಎಸ್ ಐ ಪಿನೇ ಸ್ಟಾರ್ಟ್ ಮಾಡಿಲ್ಲ, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮೊದಲನೇ ಎಸ್ ಐ ಪಿ ಆರಂಭಿಸ್ತಿದ್ದೀನಿ ಅಂದ್ರೆ ರಿಸ್ಕ್ ಕಡಿಮೆ ಇರೋ ಇಂಡೆಕ್ಸ್ ಫಂಡ್ ಕಡೆ ಹೋಗ್ಬೇಕು ಅಥವಾ ಫ್ಲೆಕ್ಸಿ ಕ್ಯಾಪ್ ಫಂಡ್ ಕಡೆ ಹೋಗ್ಬೇಕು ಸರ್?
ಸರ್, ಇಂಡೆಕ್ಸ್ ಫಂಡ್ ಮತ್ತೆ ಫ್ಲೆಕ್ಸಿ ಕ್ಯಾಪ್ ಫಂಡ್ ಕಾಂಬಿನೇಷನ್ ಇಟ್ಕೋಬಹುದು. ಫ್ಲೆಕ್ಸಿ ಕ್ಯಾಪ್ ಫಂಡ್ ಹೋಗೋದು ಏನಂತ ಸಮಸ್ಯೆ ಅಂತ ಅನ್ಸಲ್ಲ ನನಗೆ, ಆಕ್ಟಿವ್ ಫ್ಲೆಕ್ಸಿ ಕ್ಯಾಪ್ ಫಂಡ್. ಯಾಕೆಂದ್ರೆ ಅವರು ಕೂಡ ಹೆಚ್ಚಿಗೆ ಪ್ರಮಾಣ ಆದಷ್ಟು ಲಾರ್ಜ್ ಕ್ಯಾಪ್ ನಲ್ಲಿ ಇಟ್ಕೊಂಡಿರ್ತಾರೆ. ಮತ್ತೆ ಮಾರ್ಕೆಟ್ ಡೈನಮಿಕ್ಸ್ ನೋಡ್ಕೊಂಡು ಅವರು ಲಾರ್ಜ್ ಕ್ಯಾಪ್ ಇಂದ ಬೇಕಂದ್ರೆ ಸ್ಮಾಲ್ಗೆ ಇಲ್ಲ ಮಿಡ್ಗೆ ಮೂವ್ ಮಾಡ್ಕೋತಾರೆ. ಫ್ಲೆಕ್ಸಿ ಕ್ಯಾಪ್ ಮಾಡೋದು ಸಮಸ್ಯೆ ಏನಿಲ್ಲ, ಬಟ್ ನಿಮಗೆ ಅದ್ರದ್ದು ಎಕ್ಸ್ಪೆನ್ಸ್ ರೇಷಿಯೋ ಜಾಸ್ತಿ ಆಗಿದೆ, ನನಗೆ ರಿಸ್ಕೇ ಬೇಡ, ನಾನು ಬಹಳ ಸೇಫ್ ಆಗಿ ನಂಗೆ ಒಂಬತ್ತು ಹತ್ತು ಹನ್ನೆರಡು ಪರ್ಸೆಂಟ್ ಲಾಭ ಬಂದ್ರು ಸಾಕು ಅಂದ್ರೆ ಇಂಡೆಕ್ಸ್ ಹೂಡಿಕೆ ಕೂಡ ಮಾಡ್ಬೋದು. ನಿಫ್ಟಿ ಫಿಫ್ಟಿ ಆಗ್ಲಿ, ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ಆಗ್ಲಿ, ಈ ರೀತಿ ಮಾಡ್ಬೋದು. ಫ್ಲೆಕ್ಸಿ ಕ್ಯಾಪ್ಗಳು ಮಾಡೋದು ತಪ್ಪೇನಿಲ್ಲ. ನನ್ನ ಪರ್ಸನಲ್ ಒಪಿನಿಯನ್, ನಾನು ಒಂದಷ್ಟು ಫ್ಲೆಕ್ಸಿ ಕ್ಯಾಪ್ಗಳಲ್ಲಿ ಜಾಸ್ತಿ ಹೂಡಿಕೆ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಅದನ್ನೇ ಮಾಡ್ಕೊಂಡು ಬರ್ತಿದ್ದೀನಿ. ಸೊ ಅದ್ರ ಕಾಂಬಿನೇಷನ್ ಅಲ್ಲಿ ಹೊಸದಾಗಿ ಹೂಡಿಕೆ ಶುರು ಮಾಡೋರು ಎಸ್ ಐ ಪಿ ಮಾಡ್ಬೋದು ಅಂತ ನನ್ಗನ್ಸುತ್ತೆ.
ಸರ್, ಈಗೀಗ ನೂರು ರೂಪಾಯಿಗೂ ಎಸ್ ಐ ಪಿ ಅನ್ನ ಮಾಡ್ಬೋದು, ಹಲವು ಆ್ಯಪ್ಗಳಲ್ಲಿ ಆಪ್ಷನ್ ಇದೆ. ಇಂತಹ ಸಣ್ಣ ಮಟ್ಟದ ಹೂಡಿಕೆದಾರರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಎಷ್ಟು ಪೂರಕವಾಗಿರ್ಲಿದೆ ಅಂತ?
ಸರ್, ಖಂಡಿತ ಇವತ್ತು ನಮ್ಮ ಅರ್ನಿಂಗ್ ಏನೇ ಇರ್ಬೋದು, ಈಗ ಒಬ್ಬರಿಗೆ ಐದ್ ಸಾವಿರ ಸಂಬಳ ಇರ್ಬೋದು, ಹತ್ತು ಸಾವಿರ ಇರ್ಬೋದು, ಒಂದು ಲಕ್ಷ ಇರ್ಬೋದು, ಹತ್ತು ಲಕ್ಷ ಇರ್ಬೋದು ತಿಂಗಳಿಗೆ ಸಂಬಳ. ಅವರವರ ಶಕ್ತಿಗೆ ಅನುಸಾರವಾಗಿ ಅವರು ಹೂಡಿಕೆ ಮಾಡ್ಕೊಂಡು ಹೋಗ್ಬೇಕು. ಆ ನಮ್ಮ ಫ್ರೇಮ್ ವರ್ಕ್ ಏನಿದೆಯಲ್ಲ ಅದು ಬಹಳ ಮುಖ್ಯ ಆಗುತ್ತೆ. ಯಾಕೆಂದ್ರೆ ಇವತ್ತು ಹತ್ತು ಸಾವಿರ ರೂಪಾಯಿ ತಿಂಗಳಿಗೆ ಸಂಬಳ ತಗೊಳ್ತಿರೋ ವ್ಯಕ್ತಿ ಲೈಫ್ ಲಾಂಗ್ ಹತ್ತು ಸಾವಿರ ರೂಪಾಯಿ ಸಂಬಳದಲ್ಲೇ ಇರಲ್ಲ. ಹತ್ತು ಹದಿನೈದು ಆಗತ್ತೆ, ಹದಿನೈದು ಇಪ್ಪತ್ತಾಗತ್ತೆ, ಇಪ್ಪತ್ತ್ ಮೂವತ್ತು ಆಗೇ ಆಗತ್ತೆ. ಒಂದು ಕೆಲ್ಸದ ಕಡೆ ಶ್ರಮ ಪಡೋದು ಅದು ಗೊತ್ತೇ ಇದೆ ನಮಗೆ. ನಾವು ಶ್ರಮ ಪಟ್ಟು ಚೆನ್ನಾಗಿ ಕೆಲಸ ಮಾಡಿ ಆ ಕೆಲಸದಲ್ಲಿ ಮೇಲಕ್ಕೆ ಬೆಳಿಬೇಕು ಅನ್ನೋದು. ಅದೇ ರೀತಿ ನಮ್ಮ ಹೂಡಿಕೆ ಅಥವಾ ಉಳಿತಾಯ ಕೂಡ ಬೆಳೆಸ್ಕೊಂಡೇ ಹೋಗ್ಬೇಕು ನಾವು. ಯಾಕಂದ್ರೆ ಈ ಹತ್ತು ಸಾವಿರ ರೂಪಾಯಿ ವ್ಯಕ್ತಿಗೆ ಏನ್ ಖರ್ಚುಗಳಿರುತ್ತೋ ಮೂವತ್ ಸಾವಿರ ರೂಪಾಯಿ ಆದಾಗ ಖರ್ಚಿನ ಪ್ರಮಾಣವೂ ಹೆಚ್ಚಾಗತ್ತೆ. ಖರ್ಚಿನ ಪ್ರಮಾಣ ಹೆಚ್ಚಾದಂಗೆ ನಮ್ಮ ಉಳಿತಾಯನೂ ಹೆಚ್ಚಿಸ್ಕೊಂಡ್ರೆ ನಾವು ಪ್ರಪೋರ್ಷನಲ್ ಆಗಿ ನಮ್ಮ ಖರ್ಚು ಮತ್ತೆ ವೆಚ್ಚನ ಬೆಳೆಸ್ಕೊಂಡು ಹೋಗ್ಬೋದು ಅಂತ ನನಗನ್ಸುತ್ತೆ.
ಓಕೆ ಸರ್, ಈಗ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಡೈರೆಕ್ಟ್ ಪ್ಲಾನ್ಗಳು ಹೆಚ್ಚು ಲಾಭ ತಂದು ಕೊಡ್ತಾವ? ಈ ಇದನ್ನ ಒಬ್ಬ ಇನ್ವೆಸ್ಟರ್ ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು ಸರ್?
ಸರ್, ಮೊದಲನೇದಾಗಿ ಇವತ್ತು ನಮ್ಗೆ ನಮ್ಮ ಇಂಟರ್ನೆಟ್ ನಲ್ಲಿ ಎಷ್ಟು ಮಾಹಿತಿ ಸಿಗುತ್ತೆ ನಮಗೆ ಅಂದ್ರೆ, ನಮಗೆ ಬೇಸಿಕ್ಸ್ ಅರ್ಥ ಆಗಿದ್ರೆ ಬಹುಶಃ ನಾವು ಡೈರೆಕ್ಟ್ ಪ್ಲಾನ್ ಅಲ್ಲೇ ಮುಂದುವರಿಸ್ಕೊಂಡು ಹೋಗ್ಬೋದು. ನಮ್ಗೇನು ತಿಳುವಳಿಕೆ ಇಲ್ಲ, ನಾವು ರಿಸ್ಕ್ ತಗೊಳ್ಳೋದು ಬೇಡ, ಯಾರು ಅಡ್ವೈಸರ್ ಕಡೆ ಹೋಗ್ತೀವಿ ಅಂದ್ರೆ ಅವ್ರ ಅಡ್ವೈಸರ್ಗಳು ನಮಗೆ ತಿಳಿದೇ ಇದೆ, ರೆಗ್ಯುಲರ್ ಪ್ಲಾನ್ಗಳು ಮಾಡಿಸ್ತಾರೆ. ರೆಗ್ಯುಲರ್ ಪ್ಲಾನ್ ಮತ್ತೆ ಡೈರೆಕ್ಟ್ ಪ್ಲಾನ್ ಮಧ್ಯ ಒಂದು ವ್ಯತ್ಯಾಸ ಏನಂದ್ರೆ, ರೆಗ್ಯುಲರ್ ಪ್ಲಾನ್ ನಲ್ಲಿ ಅವರ ಏನು ಕಮಿಷನ್ ಆಗ್ಲಿ ಅಥವಾ ಅವರ ಫೀಸ್ ತಗೊಳ್ಳೋದ್ರಿಂದ ಬಹುಶಃ ಒಂದು ಅರ್ಧ ಮುಕ್ಕಾಲ್ ಪರ್ಸೆಂಟ್ ಲಾಭ ಕಡಿಮೆ ಕೊಡುತ್ತೆ ಲಾಂಗ್ ರನ್ ಅಲ್ಲಿ. ಡೈರೆಕ್ಟ್ ಪ್ಲಾನ್ ಅರ್ಧ ಮುಕ್ಕಾಲ್ ಪರ್ಸೆಂಟ್ ಹೆಚ್ಚಿಗೆ ಲಾಭ ಕೊಡುತ್ತೆ. ಆದ್ರೆ ಡೈರೆಕ್ಟ್ ಪ್ಲಾನ್ ನಮಗೆ ಮಾಡೋದಕ್ಕೆ ತಿಳುವಳಿಕೆ ಇಲ್ಲ ಅಂದ್ರೆ ಬಹುಶಃ ನಾವು ಒಂದು ಅಡ್ವೈಸರ್ ಮೂಲಕ ಹೋಗಿ ರೆಗ್ಯುಲರ್ ಪ್ಲಾನ್ ತಗೋಬಹುದು, ಅಂತ ಏನ್ ಸಮಸ್ಯೆ ಇಲ್ಲ. ಅಥವಾ ನಿಮ್ಗೆ ಆಗ್ಲೇ ಓರಿಯೆಂಟೇಷನ್ ಇದೆ, ಒಂದಷ್ಟು ಐಡಿಯಾ ಇದೆ ಅಂದ್ರೆ ಖಂಡಿತ ನೀವೇ ಎಕ್ಸ್ಪ್ಲೋರ್ ಮಾಡಿ ಡೈರೆಕ್ಟ್ ಪ್ಲಾನ್ಗಳಲ್ಲಿ ಹೂಡಿಕೆ ಮಾಡ್ಬೋದು.
ಸರ್, ಈಗ ಎರಡ್ ಸಾವಿರದ ಇಪ್ಪತ್ತಾರು ಬರ್ತಿದೆ, ಹೊಸ ಹೂಡಿಕೆದಾರರು ಅಂದ್ರೆ ಇನ್ ಮುಂದೆ ಹೂಡಿಕೆಯನ್ನ ಸ್ಟಾರ್ಟ್ ಮಾಡ್ಬೇಕು, ನಾವು ಸೇವಿಂಗ್ಸ್ ಮಾಡ್ಬೇಕು ಅನ್ನೋರಿಗೆ ನೀವು ಹೇಳೋ ಗೋಲ್ಡನ್ ಟಿಪ್ ಯಾವ್ದು ಸರ್?
ಸರ್, ಮೊದಲು ಹೂಡಿಕೆ ಶುರು ಮಾಡಿ. ಹೂಡಿಕೆ ಮಾಡುವಾಗ ಕೆಲವು ಸಲ ಜಾರ್ ಬೀಳ್ತೀವಿ, ಕೆಲವು ಸಲ ಸರಿಯಾದ ಹೂಡಿಕೆ ಮಾಡದೇ ಇರ್ತೀವಿ. ಇದೆಲ್ಲ ಒಂಥರ ಪಾರ್ಟ್ ಆಫ್ the game ಅಂತ ಕರಿತೀವಲ್ಲ, ಆ ರೀತಿ ಇರುತ್ತೆ. ಮೊದಲು ಆ ಪ್ರಕ್ರಿಯೆ ಶುರು ಆಗ್ಬಿಡ್ಲಿ, ಹೂಡಿಕೆ ಅಂತ ಶುರು ಮಾಡ್ಬಿಡಿ. ನಿಮ್ಮ ಸಂಬಳದಲ್ಲಿ ಕಡೆ ಪಕ್ಷ ಹತ್ತರಿಂದ ಹದಿನೈದು ಪರ್ಸೆಂಟ್ ಉಳಿತಾಯ ಮಾಡಕ್ಕಾದ್ರೆ ಬಹಳ ಒಳ್ಳೇದು. ಅಲ್ಲಿ ಶುರು ಮಾಡಿ, ನಿಮ್ಗೆ ಆಮೇಲೆ ಕಾನ್ಫಿಡೆನ್ಸ್ ಬಂದು ಈ ಹೂಡಿಕೆಯಲ್ಲಿ ನಂಬಿಕೆ ಹೆಚ್ಚಾಗ್ತಾ ಹೋದಂಗೆ, ನಿಮ್ಮ ಕೆಪಾಸಿಟಿನೂ ಹೆಚ್ಚಾಗ್ತಾ ಹೋದಂಗೆ ನೀವು ನಿಮ್ಮ ಒಟ್ಟಾರೆ ಹೂಡಿಕೆನ ಏರಿಸ್ಕೊಂಡು ಹೋಗ್ಬೋದು. ಆದ್ರೆ ಸದ್ಯಕ್ಕಂತೂ ನಿಮ್ಮ ಹತ್ತು ಪರ್ಸೆಂಟ್ ಟೇಕ್ ಹೋಮ್ ಸ್ಯಾಲರಿ ಏನಿರುತ್ತಲ್ಲ, ಕೈಗೆ ಬರೋ ಸಂಬಳ, ಅದರಲ್ಲಿ ಕಡೆ ಪಕ್ಷ ಹತ್ತು ಪರ್ಸೆಂಟ್ ಆದ್ರೂ ನೀವು ದಯವಿಟ್ಟು ಹೂಡಿಕೆ ಶುರು ಮಾಡಿ. ಎರಡ್ ಸಾವಿರದ ಇಪ್ಪತ್ತಾರರಿಂದಾನೇ ಮಾಡಿ, ನಾಡಿ ಜನವರಿಯಿಂದಾನೇ ಮಾಡಿ ಅಂತ ನಾನು ಹೇಳ್ತೀನಿ.
ಓಕೆ ಸರ್, ಮತ್ತೆ ಜೊತೆಗೆ ಪೇಷನ್ಸ್ ಇರ್ಬೇಕಲ್ವಾ? ಪೇಷನ್ಸ್, ಶಿಸ್ತು.
ಹಾ, ಅದು ಅದು ಬಹಳ ಮುಖ್ಯ. ಅದು ದೊಡ್ಡ ಸರ್, ಒಂದು ಎಸ್ ಐ ಪಿ ಮಾಡೋದು, ನನ್ ನೀವಾಗ್ಲೇ ಕೇಳಿದ ಪ್ರಶ್ನೆಗೆ ನೂರು ರೂಪಾಯಿ ಎಸ್ ಐ ಪಿ, ಐನೂರು ರೂಪಾಯಿ ಎಸ್ ಐ ಪಿ ಮಾಡಿದ್ರೆ ನಾನು ದೊಡ್ಡ ಕಾರ್ ತಗೋಬೋದಾ, ಬಂಗ್ಲೆ ತಗೋಬೋದಾ? ಬಹುಶಃ ತಗೊಳಕ್ ಆಗಲ್ಲ.
Yes
but ಅದ್ರಲ್ಲಿ ಅರ್ಥ ಮಾಡ್ಕೋಬೇಕಿರೋದು ನಾವೇನಂದ್ರೆ, ಆ ಶಿಸ್ತಿಗೆ ಆ ಶಿಸ್ತಿನ ಚೌಕಟ್ಟಲ್ಲಿ ನಾವು ಹೂಡಿಕೆ ಮಾಡಕ್ ಶುರು ಮಾಡಿದ್ರೆ ಇವತ್ ನೂರ್ ಮಾಡ್ತೀವಿ, ಐನೂರು ಮಾಡ್ತೀವಿ, ನಾಳೆ ಐದ್ ಸಾವಿರ ಮಾಡ್ತೀವಿ, ಬಹುಶಃ ನಾಡಿದ್ದು ಐದ್ ಲಕ್ಷ ಕೂಡ ಮಾಡ್ಬೋದಾಗತ್ತೆ. ಸೊ ಆ ಶಿಸ್ತನ್ನ ಕಲ್ತ್ಕೊಳ್ಳೋಕೆ ಎಸ್ ಐ ಪಿ ನಮಗೆ ಒಂದು ಮಾರ್ಗದರ್ಶಿ. ಹಾಗಾಗಿ ಆ ಶಿಸ್ತಿನ ಫ್ರೇಮ್ ವರ್ಕ್ ನಲ್ಲಿ ಬಂದು ಹೂಡಿಕೆ ಶುರು ಮಾಡಿದ್ರೆ ಆಮೇಲೆ ಅಮೌಂಟ್ ಹೆಚ್ಚಿಸ್ಕೊಳ್ಳೋದು ನಮಗ್ ತಿಳಿದೇ ಇದೆ. ನಮ್ಮ ನಮ್ಮ ಆದಾಯ ಹೆಚ್ಚಾಗ್ತಿದ್ದಂಗೆ ಅಮೌಂಟ್ ಏರಿಸ್ಕೋಬಹುದು.
yes sir.
ಬಟ್ ನಮಗ್ ಶಿಸ್ತೇ ಇಲ್ಲ ಅಂದ್ರೆ ನಿಮ್ಗೆ ಹತ್ ಸಾವಿರ ತಿಂಗಳಿಗೆ ಸಂಬಳ ಬಂದ್ರು ನೀವು ಹೂಡಿಕೆ ಮಾಡದೇ ಇರ್ತೀರಾ. ಅದೇ ಒಂದು ಲಕ್ಷ ಬಂದ್ರು ನೀವು ಅದಕ್ಕೆ ತಕ್ಕಂಗೆ ಖರ್ಚುಗಳು ಮಾಡ್ಕೊಂಡ್ಬಿಡ್ತೀವಿ ನಾವು. ಹಾಗಾಗಿ ಶಿಸ್ತುಬದ್ಧ ಹೂಡಿಕೆ ಬಹಳ ಮುಖ್ಯ. ನೀವು ತುಂಬಾ ಒಳ್ಳೆ ಪಾಯಿಂಟ್ ಹೇಳಿದ್ರಿ ಸರ್.
ಓಕೆ ಸರ್, ಹಂಗಂದ್ರೆ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಹೂಡಿಕೆ ಶುರು ಮಾಡೋರಿಗೆ ಈ ವಿಡಿಯೋ ಬಹಳ ಇಂಪಾರ್ಟೆಂಟು ಮತ್ತೆ ಬಹಳ ಅನುಕೂಲ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. ಯಾಕಂದ್ರೆ ಮ್ಯೂಚುವಲ್ ಫಂಡ್ ನಲ್ಲಿ ಯಾವ ರೀತಿ ಹೂಡಿಕೆ ಮಾಡಬೇಕು, ಯಾವ ಸೆಕ್ಟರ್ ನಲ್ಲಿ ಹೂಡಿಕೆ ಮಾಡಬಹುದು ಅನ್ನೋದನ್ನ ನೀವು ಬಹಳ ಕ್ಲಿಯರ್ ಆಗಿ ಸಿಂಪಲ್ ಆಗಿ ಹೇಳ್ಕೊಟ್ರಿ. ಇದೇ ರೀತಿ ಮತ್ತೊಂದು ವಿಡಿಯೋದ ಜೊತೆಗೆ ನಿಮ್ ಜೊತೆ ನಾನು ಬರ್ತೀನಿ ಸರ್. ಅಲ್ಲಿವರೆಗೂ ಧನ್ಯವಾದಗಳು. Thank you sir.
ನಮಸ್ಕಾರ ಸರ್.